ಅಲ್ಲಿ ಕೂಳು ಬರೋಬರಿಲ್ಲ, ಅನ್ನ ಅನಾಜಿಲ್ಲ ಅಲ್ಲಿ ತಿನ್ನಕ್ಕೆ. ಇಲ್ಲಿ ನಮಗೆ 140 ಕೋಟಿ ಜನಸಂಖ್ಯೆ ಇಷ್ಟು ಆರಾಮವಾಗಿ ಇಟ್ಟಾರ ಸರ್. ನಾವು ಪುಣ್ಯವಂತರು ನಾವು.
Article 370 removal from Kashmir and Ayodhya. These are the two important things for the Indian people.
ಇವು ಯುದ್ಧ ಅಂತ ಏನು ಬೇಡಪ್ಪ, ಮನುಷ್ಯಲ್ಲಿ ಮನುಷ್ಯ ಹಚ್ಕೊಂಡೋಗಿ ಎಲ್ಲನೂ ಜಗತ್ತು ಗೆಲ್ತೇವೆ ಅನ್ನೋದು ಒಂದು ಎಲ್ಲ ವರ್ಲ್ಡ್ ಜಗತ್ತು ಗೊತ್ತಾಗ್ಬಿಡುತ್ತೆ ಸರ್. ಇದು Modiji ಅವ್ರಲಿಂದ ಎಲ್ಲನೂ ಗೊತ್ತಾಯ್ತು. Modiji ಅವ್ರು ಎಲ್ಲರಿಗೂ ಒಳ್ಳೆ ಇಡ್ತಾರೆ, ಯಾರ ಬಗ್ಗೆ ದೋಷ ಮಾಡೋಂಗಿಲ್ಲ.
ಇವಾಗ ತಿರುಪತಿ ಅಂತಂದ್ರೆ ಅಲ್ಲಿ ಬರೀ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತ ಅನ್ನಂಗಿಲ್ಲ. ತಿರುಪತಿಯವರು ಸಾಧಾರಣ 7 ಯೂನಿವರ್ಸಿಟಿ ನಡೆಸ್ತಾರೆ, 22 ಕಾಲೇಜ್ ನಡೆಸ್ತಾರೆ. ಅಯೋಧ್ಯೆ ಅಂಕ ಭಾಳ ಚಲೋ ಆಗ್ತದೆ. ಇಂಟರ್ನ್ಯಾಷನಲ್ ಇದನ್ನು ಪಿಲ್ಗ್ರಿಮೇಜನ್ ಸೆಂಟರ್ ಆಗ್ತದೆ, ಇಂಟರ್ನ್ಯಾಷನಲ್ not national.
ಸರ, ನಾವು ಭಾರತೀಯರಾಗಿ ಭಾಳ ಹೆಮ್ಮೆ ಪಡೆಯೋದು ವಿಷಯ ಇದು. ನೋಡಿರಿ ಸರ್, ಬಾಂಗ್ಲಾದೇಶ ಇದೆ, ಲಂಕಾ ಇದೆ, ಪಾಕಿಸ್ತಾನ ಇದೆ. ಅದು ಏನ್ರಿಪ್ಪ ಸಣ್ಣ ಸಣ್ಣ ಜನಸಂಖ್ಯೆ, ಅದು 20 ಕೋಟಿ 10 ಕೋಟಿ ಇದ್ದರು ಅಲ್ಲಿ ಕೂಳು ಬರೋಬರಿಲ್ಲ, ಅನ್ನ ಅನಾಜಿಲ್ಲ ಅಲ್ಲಿ ತಿನ್ನಕ್ಕೆ. ಇಲ್ಲಿ ನಮಗೆ 140 ಕೋಟಿ ಜನಸಂಖ್ಯೆ ಇಷ್ಟು ಆರಾಮವಾಗಿ ಇಟ್ಟಾರ ಸರ್. ನಾವು ಪುಣ್ಯವಂತರು ನಾವು. ಇಷ್ಟು Modiji ಇಷ್ಟು ನಮಗೆ ಇಟ್ಟಾರಂದ್ರೆ ನಾವು ಭಾಳ ಒಂದು ಪುಣ್ಯ ಅಂತ ಸರ್. ಎಲ್ಲ ಸಾಯಾಕತ್ತಾರ ರೀ ನೋಡಿರಿ. ಪಾಕಿಸ್ತಾನದಾಗ ಇಟ್ಟು 300 kg 400 kg ಸಿಗವಲ್ದವ್ರಿಗೆ ಇಲ್ಲಿ 140 ಕೋಟಿಗೆ ಆರಾಮವಾಗಿ ಇಟ್ಟಾರಂದ್ರೆ ನಾವು ದೊಡ್ಡ ಒಂದು ಅವ್ರ ಜೀವನದಲ್ಲಿ ಯಾವಾಗಲೂ ನಾವು ಪ್ರಧಾನಮಂತ್ರಿಯವ್ರಿಗೆ ಮರಿಬಾರ್ದು ಸರ್. ಏನು ರೀ ಭಾಳ ಒಳ್ಳೆಯ ಸರ್, ಪೂರಾ ಜಗತ್ತು ನೋಡ್ತಲ್ರಿ ಸರ್. ನಮ್ಮ ಭಾರತ ದೇಶ ಅಷ್ಟಲ್ಲ, ಪೂರಾ ಜಗತ್ತಿನಾಗ ಒಂದು ಒಳ್ಳೆಯ ಒಂದು ಇದು ಕೊಟ್ಟರು ಏನ್ರಿಪ್ಪ ಅಂದ್ರೆ ಇದು ಶಾಂತಿ ಒಂದು ಸಮೃದ್ಧ ಐತಪ್ಪ, ಇದು ನಾವು ಎಲ್ಲರೂ ಶಾಂತಿಯಾಗಿರ್ಬೇಕು ಅನ್ನೋದು ಒಂದು ಸಂದೇಶ ಹುಟ್ಟು ಬಿಡುತ್ತೆ ಎಲ್ಲರಿಗೂ. ಈ ಯುದ್ಧ ಅಂತ ಏನು ಬೇಡಪ್ಪ, ಮನುಷ್ಯಲ್ಲಿ ಮನುಷ್ಯ ಹಚ್ಕೊಂಡೋಗಿ ಎಲ್ಲನೂ ಜಗತ್ತು ಗೆಲ್ತೇವೆ ಅನ್ನೋದು ಒಂದು ಎಲ್ಲ ವರ್ಲ್ಡ್ ಜಗತ್ತು ಗೊತ್ತಾಗ್ಬಿಡುತ್ತೆ ಸರ್. ಇದು Modiji ಅವ್ರಲಿಂದ ಎಲ್ಲನೂ ಗೊತ್ತಾಯ್ತು. Modiji ಅವ್ರು ಎಲ್ಲರಿಗೂ ಒಳ್ಳೆ ಇಡ್ತಾರೆ, ಯಾರ ಬಗ್ಗೆ ದೋಷ ಮಾಡೋಂಗಿಲ್ಲ. ಏನು ಸರ್, ಮತ್ತು ಮೂರನೇ ಪುರುಷನ ಅವರಲ್ರಿ, ದೇವ ಪುರುಷ ಆಗಿ ಬಂದವ್ರು ಅವರೇ ಅಲ್ರಿ ಸರ್. ಏನ್ರಿ ದೇವ್ರನ್ಕೆ ಏನ್ರಿಪ್ಪ ಇದ್ದಾರೆ, ದೇವ್ರ ಪುರುಷಾಗಿ ಬಂದವರು ಏನ್ರಿಪ್ಪ ಅಂದ್ರೆ ಇವರು ನಮ್ಮ ರಾಮ. ಏನು ಸರ್, ಮತ್ತು ಎಲ್ಲ ಏನ್ರಿ ಗೊತ್ತಿಲ್ದ್ರಿಗೂ ತಿಳಿಯಾಕತ್ತೈತಲ್ರಿ, ಏನಪ್ಪ ನಾವು ಹೆಂಗೆ ನಡಿಬೇಕು, ಏನು ಶಾಂತಿಯಾಗಿ ಯಾವ ಥರ ನಡಿಬೇಕು ಅನ್ನೋದು ಪ್ರತಿಯೊಬ್ಬರಿಗೆ ಗೊತ್ತಾಗ್ತದೆ. ಸಾಲಿ ಕಲೀಲಾರ್ದವ್ರಿಗೂ ಹಳ್ಳಿ ಜನ ಕೇಳ್ರಿ ಪಾಪ, ಅವ್ರು ಎಷ್ಟು ಇದು ಮಾಡ್ತಾರೆ ಸರ್. ಏನ್ರಿ ಯಾವ ಥರಪ್ಪ ಈ ಥರ ನಡಿಬೇಕು, ನಾವು ಜನಕ್ಕೆ ಯಾವ ಥರ ಹಚ್ಕೋಬೇಕು, ನಾವು ಯಾವ ಥರ ನಡಿಬೇಕು ಅನ್ನೋ ಅಷ್ಟು ಕಲಿಸ್ಕೊಟ್ಬಿಟ್ರೆ ಸರ್. ಈಗ ಪೂರ ಭಾರತದೆಲ್ಲ ವರ್ಲ್ಡ್ನಾಗ ಅವ್ರದ್ದು ಮಾರ್ಗದಲ್ಲಿ ನಡೀತಾ ಇದ್ದಾರೆ ಸರ್. ಕೆಲವು.
ಎಲ್ಲ ರೀತಿಯಿಂದನೂ ಭಾರತ ಪ್ರಗತಿ ಸಾಧಿಸಿದೆ, ಅದ್ರಾಗೇನು ಸಂಶಯನೇ ಇಲ್ಲ, ತಿಳಿತಿಲ್ಲ. ಆಮೇಲೆ ಯಾವ್ದು ಕೆಲಸ ಮಾಡಿ ಮೊದಲು 70 ವರ್ಷದಿಂದ ಆಗಿದ್ದಿಲ್ಲ, ಅದೆಲ್ಲ ಇವರು ಒಂದು 8-10 ವರ್ಷದೊಳಗೆ ಮಾಡಿದ್ದಾರೆ, ಅದ್ರಾಗೇನು ಸಂಶಯನೇ ಇಲ್ಲ. ಪ್ರಗತಿ ಪಥದಲ್ಲಿ ಇದೆ, ಆಯಿತಾ. ಇವಾಗ ಅಪೋಸಿಷನ್ ಅವ್ರು ಮಾಡೋರು ತಮ್ಮದು ಅವರು ಮಾಡೋದಿರ್ತಾರೆ, ಅದ್ರ ಬಗ್ಗೆ ಏನಿಲ್ಲ ಇಲ್ಲ, ಆಯಿತಾ. ಈಗ ದೊಡ್ಡ ಹೆಜ್ಜೆ ಇಟ್ಟದ್ದಂತಂದ್ರೆ ಇವರು ರಾಮ ಜನ್ಮಭೂಮಿದು. ಇದು ಎರಡು ಇಂಪಾರ್ಟೆಂಟ್ ಕೆಲ ವಿಷಯಗಳೇನಂತಂದ್ರೆ Article 370 removal from Kashmir and Ayodhya. These are the two important things for the Indian people.
ಅದೆರಡು ಇಂಪಾರ್ಟೆಂಟ್ ಮಾಡಿದರು. ಇನ್ನು ಆರ್ಥಿಕತೆ ಅಂತಂದ್ರೇನು ವಿಚಾರ, ಕೆಲವೊಬ್ಬರು ಆರ್ಥಿಕತೆ ಬಗ್ಗೆ ಬೇರೆ ಬೇರೆ ಇರ್ತಾವೆ, ಕೆಲವೊಬ್ರು ಅಜೆಂಡಾ ಬೇರೆ ಬೇರೆ ಇರ್ತದೆ. ಇವ್ರ ಪ್ರಕಾರ ಈಗ ಸದ್ಯ ನಡೆದ ಆರ್ಥಿಕತೆ ಕರೆಕ್ಟ್ ನಡೆದ ಅಂತ ಹೇಳ್ಬೋದು ನಾವು ಇಷ್ಟೇ, ಆಯಿತಾ. ಯಾವುದೋ ಒಂದು ತಮ್ಮದೇನು ಜೀವನ ಕೊಡ್ಲಿಕ್ಕೆ ತಯಾರಿರ್ತಾರೆ, ಅದು ಒಂದು ಇಂಪಾರ್ಟೆಂಟ್ ಒಂದು. ಆಮೇಲೆ ಅದರಿಂದ ಎಕಾನಮಿಯನ್ನು ಹಾಳಾಗಂಗಿಲ್ಲ, ಅದರಿಂದ ಇದು ಜನ್ರೇಟ್ ಆಗ್ತದೆ. ಬೇಸಿಕಲಿ ಅಂತಂದ್ರೆ ಎಲ್ಲಾರ್ದು ದುಡ್ಡು ಅಲ್ಲಿ ಸಂಗ್ರಹ ಆಗ್ತದೆ ಒಂದು. ಎರಡನೇದು ಅಂತಂದ್ರೆ ಏನದ, ಅಲ್ಲಿ ಸುತ್ತರ್ದು ಇಲ್ಲದ ಎಂಪ್ಲಾಯ್ಮೆಂಟ್ ಸಿಗ್ತದೆ. ಆಮೇಲೆ ಟೂರಿಸಮ್ ಬೆಳೀತದೆ, ಟೂರಿಸಮ್ ಸಿಕ್ಕಾಪಟ್ಟೆ ಬೆಳೀತದೆ, ಅದು ಒಂದು ದೊಡ್ಡ ಸಂಸ್ಥೆ ಆಗ್ತದೆ. ಇವಾಗ ತಿರುಪತಿ ಅಂತಂದ್ರೆ ಅಲ್ಲಿ ಬರೀ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತ ಅನ್ನಂಗಿಲ್ಲ. ತಿರುಪತಿಯವರು ಸಾಧಾರಣ 7 ಯೂನಿವರ್ಸಿಟಿ ನಡೆಸ್ತಾರೆ, 22 ಕಾಲೇಜ್ ನಡೆಸ್ತಾರೆ. ಅದು ಸೋಷಿಯಲ್ ಆರ್ಗನೈಸೇಷನ್ ಅಲ್ಲ, they are spending the money for the social also, ಮತ್ತು ದೇವ್ರದ್ದು ನಡೀತದೆ. ಹಂಗಿದ್ದಲ್ಲೇ ಎರಡೂ ಕೂಡ ಹೊಂದಾಣಿಕೆ ಅಂತಿದ್ರೆ ಅದು ಒಂದು ಇನ್ವೆಸ್ಟ್ಮೆಂಟ್ ರಾಂಗ್ ಆಗಿಲ್ಲ, ಕರೆಕ್ಟ್ ಆಗ್ತದೆ. ಹಂಗೆ ಅವ್ರದ್ದು ಮೋದಿಯವರು ಮಾಡ್ಲಿಕತ್ತಾರೆ. ಈಗ ಅಯೋಧ್ಯೆ ಮಾಡಿದರು, ವಾರಣಾಸಿ ಮಾಡಿದರು, ಅಲ್ಲೆಲ್ಲ ಟೂರಿಸಮ್ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟದೆ. ಅಯೋಧ್ಯೆ ಅಂಕ ಭಾಳ ಚಲೋ ಆಗ್ತದೆ, ಇಂಟರ್ನ್ಯಾಷನಲ್ ಇದನ್ನು ಪಿಲ್ಗ್ರಿಮೇಜನ್ ಸೆಂಟರ್ ಆಗ್ತದೆ, international not national. The Tirupati is meant for only for southern people, but whereas Ayodhya will be the international ಲೆವೆಲ್ನಾಗ ಆಗ್ತದೆ. ಎಲ್ಲ ಅಮೇರಿಕಾ, ಇಂಗ್ಲೆಂಡ್ ಎಲ್ಲ ದೇಶದಿಂದ ಬಂದು ಇದನ್ನು ಮಾಡಿ ಮಾಡ್ತಾರೆ, ಅದ್ರದ್ದೇನು ತಪ್ಪಿಲ್ಲ. ಮಾಡಿದ್ರು ಏನು ತಪ್ಪು ಅನ್ಸಂಗಿಲ್ಲ ನಮಗೆ ತಿಳಿತಿಲ್ಲ. ಆಮೇಲೆ ಈ ಸಲನೂ 2024 ಒಳಗೆ ಮೋಸ್ಟ್ಲಿ ಅವ್ರದ್ದೇ ಬರ್ಬೋದು ಅಂತ ಅನ್ನಿಸ್ತದೆ.
ಸರ, Ram Mandir ಉದ್ಘಾಟನೆ ಆಗೋದ್ರಿಂದ ಅಲ್ಲಿ ಅಭಿವೃದ್ಧಿ ಆಕ್ಕೈತಿ, ಇಂಪ್ರೂವ್ಮೆಂಟೂ ಆಕ್ಕೈತಿ, ಉದ್ಯೋಗ ಸಿಗಂಗಿಲ್ಲ ಅನ್ನೋದು ಸುಳ್ಳು ಕಟ್ಟಕತೆ ಇವು. ಈಗ Ram Mandir ಕ್ಕೆ ಉದ್ಯೋಗಕ್ಕೆ ಸಂಬಂಧ ಇಲ್ಲ. ಈ Ram Mandir ಒಂದು ಇತಿಹಾಸ ಆಗ್ಬೇಕಾಗಿತ್ತು, ಆಗಿ ಹೋಗ್ಬಿಟ್ಟೈತಿ. ಈಗ ಏನೈತಲ್ಲ ಅದು, ಈಗ ಅಲ್ಲಿ ಉದ್ಯೋಗ ಅಂತೂ ಸೃಷ್ಟಿ ಆಗಕ್ಕೆ 500 1000 ರೂಪಾಯಿ ವ್ಯಾಪಾರ ಮಾಡುವಂಥ ವ್ಯಕ್ತಿ ಇವತ್ತು Ram Mandir ಆಗಿಂದ 5ರಿಂದ 10,000 ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ದಾನೆ ಇವತ್ತಲ್ಲಿ. ಮತ್ತು ಇದು ಇಂಪ್ರೂವ್ಮೆಂಟ್ ಆದಂಗಲ್ಲ. ಮತ್ತು Ram Mandir ಆಗಿದ್ದಿಲ್ಲ ಅಂದ್ರೆ ಅಲ್ಲಿ ಮತ್ತು ಒಂದು ಊರು ಬಿಟ್ಟು ಒಂದು ಊರಿಗೆ ದುಡಿಯಾಕೆ ಬರತ್ತಿದ್ರು ಅವರು. ಈಗ ಮತ್ತು Ram Mandir ಆಗಿದ್ದಕ್ಕೆ ಎಷ್ಟೋ ಬಡತನ ರೇಖೆಗಿಂತ ತೆಳಗಿರೋರು ಈಗ ಉದ್ಯೋಗ ಮಾಡ್ಕೊಂಡು ಮ್ಯಾಲೆ ಬರ್ತಾರೆ ಅವರು. ಮತ್ತು ಇದ್ರಾಗ ಏನು ಸಂಶಯ ಐತ್ರಿ?